ಹಾಯ್ ಹಲೋ ನಮಸ್ಕಾರ. ಇವತ್ತಿನ ವಿಷಯ ಏನಂತಂದರೆ, ನಾನು ರಾಣೆಬೆನ್ನೂರಿಗೆ ಹೋಗ್ತಿದ್ದೆ. ನಮ್ಮ ಅಳಿಯಾಗೆ ಒಂದು ಜೀಪ್ ತೊಗೊಳೋಣ ಅಂತ ನೋಡೋಣ ಅಂತಂದು ಹೋಗ್ತಿದ್ದೀವಿ. ಹೆಂಗೆ ತರ್ತೀವೋ ನೋಡ್ಕೊಂಡಂಗೆ ಬರ್ತೀವೋ ಗೊತ್ತಿಲ್ಲ, ಹೋಗ್ತಿದ್ದೀವಿ. ಈ ಥರ ಹೋಗ್ತಿದ್ದೆ ರಾಣೆಬೆನ್ನೂರಲ್ಲಿ. ಅಂತೂ ಇಂತೂ ರಾಣೆಬೆನ್ನೂರು ಬಂದ್ವಿ. ಈಗ ಬಂದಾದಮೇಲೆ ಒಂದು ಶಾಪ್ ನೋಡಿದ್ವಿ ಫಸ್ಟ್ ಟೈಮು. ಈ ಶಾಪಲ್ಲಿ ಎಲ್ಲ ಥರದ ಐಟಮ್ಸ್ ಚೆನ್ನಾಗಿದೆ. ಸೈಕಲ್ ಆಗಿರ್ಬೋದು, ಬೈಕು, ಸ್ಕೂಟ್ರು, ಜೀಪು ಎಲ್ಲ ಚೆನ್ನಾಗಿದೆ. ನೋಡ್ಕೊಂಡ್ವಿ. ನೋಡಿಕೊಂಡು ಪ್ರೈಸ್ ಕೇಳಿದ್ವಿ, ಯಾವ ಥರ ಹೆಂಗೆ ಏನು ಅಂತ ಕೇಳಿದಾದ್ಮೇಲೆ ಒಳಗಡೆ ಹೋಗಿ ನೋಡಿದಾಗ ಈ ಜೀಪ್ ಇಷ್ಟ ಆಯಿತು, ರೆಡ್ ಕಲರ್ದು. ಅದು ಡೆಮೋ ಪೀಸ್ ಇದೆ ಅಂತ ಮತ್ತೆ ಒಳಗಡೆ ಹೋಗಿ ನೋಡಿದ್ವಿ. ಹಾಗೆ ಸೈಕಲ್ಲು ನೋಡ್ತಾ ಇದ್ವಿ. ಸೈಕಲ್ ಎಲ್ಲ ಒಂದು ಆರು ಸಾವಿರ ರೂಪಾಯಿ ಮೇಲೆ ಇತ್ತು, ಚೆನ್ನಾಗಿತ್ತು. ಈ ಥರ ಬೈಕ್ಸ್ ಇತ್ತು, sports bikes, dirt bikes, R one five ಚೆನ್ನಾಗಿದೆ. ಆಮೇಲೆ ಈ ಥರ ಒಂದು ಜೀಪ್ ನೋಡಿದ್ವಿ. ಈ ಜೀಪು ಕೇಳಿದಾಗ ರೇಟು ಹನ್ನೆರಡು ಸಾವಿರ ಹೇಳಿದ್ರು. ಸ್ವಲ್ಪ ಜಾಸ್ತಿ ಆಯಿತು ಅನ್ಸುತ್ತೆ ಹನ್ನೆರಡು ಸಾವಿರ. ಮತ್ತೊಂದು ಶಾಪ್ಗೆ ಹೋಗಿ ಕೇಳಿದಾಗ ಅವರು ಕಡಿಮೆದಿದೆ ತೋರಿಸ್ತೀನಿ ನಾನು ಅಂತಂದು ಹೇಳಿದರು. ಈ ಇದ್ರ ರೇಟ್ನ ನಾನು ಲಾಸ್ಟಲ್ಲಿ ಹೇಳ್ತೀನಿ. ಅದೇ ಥರ ಇವ್ರ ಹತ್ರ ಅನ್ಬಾಕ್ಸಿಂಗ್ ಮಾಡಿಸಿದ್ವಿ. ಮಾಡಿಸಿದಾದ್ಮೇಲೆ ಈ ಥರ ಇತ್ತು ಆ ಜೀಪು. ಅಣ್ಣ ನಾನು ವೀಡಿಯೋ ಮಾಡ್ಕೊತೀನಿ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡೋಕ್ಕೆ ಅಂತ ಹೇಳಿದೆ ಅವ್ರಿಗೆ. ಹಾಂ ಓಕೆ ಪರವಾಗಿಲ್ಲ ಮಾಡ್ಕೊಳ್ಳಿ, ಎಲ್ಲ ವೀಡಿಯೋಸ್ ಮಾಡ್ಕೊಳ್ಳಿ ಬೇಕಾದ್ರೆ ಅಂತಂದರು. ಈ ವಿಡಿಯೋ ಬಂದುಬಿಟ್ಟು ಇವಾಗ ಜೀಪ್ ತೊಗೊಂಡಿರ್ತೀರ, ಆನ್ಲೈನಲ್ಲಿ ತೊಗೊಂಡಿರ್ತೀರ, ಯಾವ ಥರ ಫಿಟ್ಟಿಂಗ್ ಮಾಡೋದು ಅಂತ ಗೊತ್ತಿರಲ್ಲ. ಒಮ್ಮೆ ಫಿಟ್ಟಿಂಗ್ ಮಾಡೋಕ್ಕೆ ಯೂಸ್ ಆಗುತ್ತೆ ವಿಡಿಯೋ, ನೋಡ್ಬೋದು. ಈ ಥರ ಬ್ಯಾಕ್ ವೀಲ್ನ ಫಸ್ಟ್ ಫಿಕ್ಸ್ ಮಾಡ್ಕೊಂಡ್ಬಿಡ್ತಾರೆ ಬಾಕ್ಸಲ್ಲೇ. ಈ ಥರ ಫಿಕ್ಸ್ ಆದಮೇಲೆ ಅದಕ್ಕೆ ಒಂದು ನಟ್ ಬರುತ್ತೆ, ಆ ನಟ್ ಹಾಕ್ಕೊಂಡು ಟೈಟ್ ಮಾಡ್ಬೋದು. ನೆಕ್ಸ್ಟ್ ವಿಡಿಯೋದಲ್ಲಿದೆ ಆ ಥರ ಯಾವ ಥರ ನಟ್ ಟೈಟ್ ಮಾಡೋದು ಅಂತ. ಈ ಥರ ಇದೆ ನಟ್ ಟೈಟ್ ಆದಮೇಲೆ ಕ್ಯಾಪ್ ಹಾಕ್ಬೋದು ಈ ಥರ ಸೇಫ್ಟಿಗೆ. ಈ ಥರ ಪಾನದಲ್ಲಿ ಟೈಟ್ ಮಾಡ್ಕೊಂಡಾದ್ಮೇಲೆ ಕ್ಯಾಪ್ ಬರುತ್ತದೆ, ತೋರಿಸಿದ್ನಲ್ಲ ಅದು ಬ್ಯಾಕ್ ವೀಲ್ದು. ಈ ಥರ ಬ್ಯಾಕ್ ವೀಲ್ ಕಂಪ್ಲೀಟ್ ಆದಮೇಲೆ ಫಸ್ಟ್ ಬ್ಯಾಕ್ ವೀಲೇ ಹಾಕ್ಕೋಬೇಕು. ಆಮೇಲೆ ಅದನ್ನ ಕವರೆಲ್ಲ ತೆಗೆದ್ಬಿಟ್ಟು ಫ್ರಂಟ್ ವೀಲ್ ಹಾಕ್ಕೋಬೇಕು. ಈ ಥರ ಸೇಮ್ ಪ್ರೊಸೀಜರ್ ಎಲ್ಲ, ನಟ್ ಬೋಲ್ಟ್ ಸಿಸ್ಟಮ್ಸು. ಇದರಲ್ಲಿ ಮೋಟ್ರನ್ನು ನೋಡ್ಬೋದು ಯಾವ ಥರ ಇದೆ ಅಂತ, ಅದು ಡಿ ಸಿ ಮೋಟರ್ಸ್ ಅಂತ. ಈ ಮೋಟ್ರರ್ಸ್ ಬಂದುಬಿಟ್ಟು ನಾಲ್ಕು ವೀಲ್ಗೂ ಮೋಟ್ರ್ ಬರುತ್ತೆ. ಫೋರ್ ವೀಲ್ ಡ್ರೈವ್ ಅಂತ ಅನ್ಬೋದು, ಸಣ್ಣ ಹುಡ್ರಿಗೆ ನಡೆಯುತ್ತೆ ಫೋರ್ ವೀಲ್ ಡ್ರೈವ್ ಅಂದರೆ. ಓಕೆ, ಪವರ್ ಏನೋ ಚೆನ್ನಾಗಿದೆ. ನೋಡಿದ್ವಿ, ರೆಡಿ ಆದ್ಮೇಲೆ ನೋಡಿದ್ದೀವಿ, ಅದನ್ನ ಇವಾಗ ಹೇಳ್ತಿದ್ದೀನಿ ಅಷ್ಟೇ. ಇದಾದ್ಮೇಲೆ ಗಾಡಿ ಚೆನ್ನಾಗಿ ಕಾಣ್ಬೇಕಲ್ವ, ಅದಕ್ಕೆ ಅದರಲ್ಲೇ ಲೈಟ್ಸ್ ಬಂದಿತ್ತು, ಅದ್ರಾಗ ಲೈಟ್ ಹಾಕಿದ್ವಿ. ಈ ಥರ ಲೈಟ್ ಫಿಟ್ ಆದಮೇಲೆ ಬ್ಯಾಟ್ರಿ ಕನೆಕ್ಷನ್ಗೆ ಈ ಥರ ವೈರ್ ಬರುತ್ತೆ, ಅದು ಲೈಟ್ದು ಕಲರ್ದು ಆರ್ ಆರ್ ಜಿ ಬಿ ಲೈಟ್ದು. ಈ ಥರ ಫಿಕ್ಸ್ ಆದಮೇಲೆ ಅದು ಲೈಟ್ ವರ್ಕ್ ಆಗುತ್ತೆ. ಈ ಥರ ಫಿಟ್ ಮಾಡಿದ್ವಿ ಫಸ್ಟು.
ಗಾಡಿನ ಮತ್ತೆ ಸ್ಟ್ರೈಟ್ ಮಾಡಿದ್ವಿ. ಈ ಥರ ಸ್ಟ್ರೈಟ್ ಆದಮೇಲೆ ವರ್ಕ್ ಮಾಡೋಣ ಅಂತ. ಆಮೇಲೆ ಬ್ಯಾಟ್ರಿದು ಪ್ಲಸ್ ಆ್ಯಂಡ್ ಮೈನಸ್ ಕನೆಕ್ಷನ್ ಕೊಟ್ವಿ. ಅದರಲ್ಲೇ ಬ್ಯಾಟ್ರಿ ಬರುತ್ತೆ, ಝೆಡ್ ಫೋರ್ ಅಂತ ಬರುತ್ತೆ ಬ್ಯಾಟ್ರಿ, ಅದನ್ನ ಹಾಕಿದ್ವಿ. ಮತ್ತು ಈ ಥರ ಕಾಣ್ತಿತ್ತು, ಚೆನ್ನಾಗಿ ಕಾಣ್ತಿದ್ದಲ್ಲ ಗಾಡಿ. ಫಸ್ಟ್ ಅದಕ್ಕೆ ಡಿಸೈನ್ ಹಾಕ್ಸೋಣ ಅಂತ ಒಂದು ಸೀಟ್ ಇತ್ತು, ಅದರಲ್ಲಿ ಸೀಟ್ ಹಾಕಿದ್ವಿ. ಎರಡೇ ಸೀಟ್ ಬರೋದು. ಆ ಎರಡು ಸೀಟ್ ಕರೆಕ್ಟಾಗಿ ಫಿಟ್ ಆಗುತ್ತಿಲ್ಲ ಅಂತ ನೋಡಿಕೊಂಡು ವೈಯರ್ ಏನಾದರೂ ಸ್ವಲ್ಪ ಹಿಡಿಯುತ್ತೆ ಅಂತ ನೋಡ್ಕೊಂಡ್ವಿ. ಈ ಥರ ಆದಮೇಲೆ ಬ್ಯಾಕ್ ಸಪೋರ್ಟ್ ಕೊಟ್ಟಿವಿ. First back support and light ಅದನ್ನ ಫಸ್ಟ್ ಹಾಕೋಬೇಕಾಗಿತ್ತು, ಅದನ್ನ ಹಾಕ್ಕೊಂಡ್ವಿ. ಅದನ್ನ ಈ ಥರ ಪ್ರೆಸ್ ಮಾಡಿದ್ರೆ ಲಾಕ್ ಆಗುತ್ತೆ, ಒಳಗಡೆ ಲಾಕಿಂಗ್ ಸಿಸ್ಟಮ್ ಇದೆ. ಅದು ಫೈಬರ್ ಕ್ವಾಲಿಟಿನೂ ಚೆನ್ನಾಗಿದೆ ಇದ್ರದ್ದು. ಸಿಸ್ಟಮು ಲಾಕ್ ಆದಮೇಲೆ ಒಳಗಡೆ ವಯರ್ ಕನೆಕ್ಷನ್ ಕೊಟ್ವಿ. ಅದಾದಮೇಲೆ ಬ್ಯಾಕ್ ಸೀಟ್ನ ಹಾಕಿದ್ವಿ. ಬ್ಯಾಟ್ರಿ ಸೇಫ್ಟಿಗೆ ಈ ಥರ ಸ್ಕ್ರೂಸ್ ಬರುತ್ತೆ, ಅಂದರೆ ಬ್ಯಾಟ್ರಿ ಮೇಲೆ ಯಾವುದೇ ಪ್ರೆಷರ್ ಬೀಳಬಾರ್ದು ಅಂತ. ಆ ಥರ ಪ್ರೆಷರ್ ಬೀಳದೇ ಇರೋ ಥರ ಈ ಥರ ಸ್ಕ್ರೂ ಫಿಟ್ ಆದಮೇಲೆ ಸೀಟ್ಗೂ ಫಿಟ್ ಸೇಮ್ ಸ್ಕ್ರೂನೇ ಬರುತ್ತೆ. ಆಮೇಲೆ ಕೆಳಗಳ್ದು ಸೀಟ್ ಫಿಕ್ಸ್ ಮಾಡಿದ್ವಿ. ಫಿಕ್ಸ್ ಆದಮೇಲೆ ಈ ಥರ ಕಾಣ್ತಾ ಇತ್ತು. ಇದಾದಮೇಲೆ ನೆಕ್ಸ್ಟ್ ಸ್ಟೆಪ್ಪು ಸ್ಟೇರಿಂಗು. ಸ್ಟೇರಿಂಗ್ದು ಈ ಥರ ನಟ್ ಬೋಲ್ಟ್ ಬರುತ್ತೆ, ಅದನ್ನು ಈ ಥರ ಫಿಟ್ ಮಾಡಿದ್ವಿ. ಸ್ಟೇರಿಂಗಿಗೂ ವೈರ್ಸ್ ಎಲ್ಲ ಬರುತ್ತೆ, ಈ ಥರ ಕೆಳಗಡೆ ಕಾ ನೋಡ್ಬೋದು ನೀವು, ಕಾಣುತ್ತದು. ಅದರಲ್ಲಿ ಹಾರ್ನ್ ಬರುತ್ತೆ, ಮ್ಯೂಸಿಕ್ ಬರುತ್ತೆ, ಲೈಟ್ ಬರುತ್ತೆ. ಅದಾದಮೇಲೆ ಈ ಥರ ಕಾಣ್ತಾ ಇತ್ತು. ಈ ಥರ ಆದಮೇಲೆ ಕೆಳಗಡೆ ವೈಟ್ ಲೈಟ್ ಹಾಕಿದ್ವಿ ಈ ಥರ. ಇದರಲ್ಲೂ ಆರ್ ಜಿ ಬಿ ಕಲರ್ ಲೈಟ್ಸೇ ಬರುತ್ತೆ. ಫೈನಲ್ ವೀಡಿಯೋನ ನಾನು ಹೇಳ್ತೀನಿ ಲಾಸ್ಟಿಗೆ. ಆಮೇಲೆ ಇದ್ರದ್ದು ಪ್ರೈಸ್ ಎಷ್ಟಾಯ್ತು ಅಂತ ಹೇಳ್ತೀನಿ. ನೀವು ಯಾವುದೇ ಒಂದು ಶಾಪ್ಗೆ ಹೋದ್ರೂ ಒಂದೇ ಶಾಪ್ಗೆ ಫಿಕ್ಸ್ ಆಗಬೇಡಿ. ಕೇಳಿ ಅಲ್ಲೆಲ್ಲ ಐಟಮ್ಸ್ನ, ಯಾವುದು ಕೇಳೋದಕ್ಕೇನು ಇರಲ್ಲ. ಕೇಳಿದಾದ್ಮೇಲೆ ನಿಮಗೆ ಓಕೆ ಇಷ್ಟಾಯಿತು, ಇಷ್ಟು ಕೊಡ್ಬೋದು ಅಂತಂದರೆ ತಗೊಳ್ಳಿ. ಇಲ್ಲ ಇನ್ನೊಂದು ಸ್ವಲ್ಪ ಕಡಿಮೆ ಚೆನ್ನಾಗಿದೆ ಅಂತಂದರೆ ಮತ್ತು ನೆಕ್ಸ್ಟ್ ಶಾಪ್ಗೆ ಹೋಗಿ ಕೇಳಿ, ರೀಸನಬಲಾಗಿ ಕೇಳಿ. ಅಂದರೆ ಓಕೆ ಈ ಥರ ಕೇಳಿದ್ರೂ ಚೆನ್ನಾಗಿರುತ್ತೆ, ಕೇಳಿ ತಗೋಬೋದು. ಇದಾದಮೇಲೆ ಫ್ರಂಟ್ ಗ್ಲಾಸು. ಈ ಗ್ಲಾಸಲ್ಲಿ ಲೈಟಲ್ಲಿ ಅಂದರೆ ಲೈಟ್ ಇದೆ ಗ್ಲಾಸಲ್ಲಿ, ಅದರಲ್ಲೂ ಆರ್ ಜಿ ಬಿ ಲೈಟ್ಸು ಈ ಥರ ಫಿಟ್ ಮಾಡ್ಕೊಂಡ್ವಿ. ಈ ಗಾಡಿಗೆ ಮಿರರ್ ಸ್ಟಿಕ್ಕರ್ ಇತ್ತು, ಅಂದರೆ ಮಿರರ್ ಕಾಣಲ್ಲ ಅದು, ಆ ಥರ ಸ್ಟಿಕ್ಕರ್ ಅಷ್ಟೇ ಅದು, ಅದರಲ್ಲಿ ತೋರಿಸೋದಿಲ್ಲ. ಆ ಥರ ಸ್ಟಿಕ್ಕರ್ ಅಷ್ಟು ಕಾಣಲಿ ಅಂತ ಅಷ್ಟೇ ಈ ಥರ ಇತ್ತು. ಈ ಥರ ಸ್ಟಿಕ್ಕರ್ ಹಚ್ಚಿದಾದ್ಮೇಲೆ ಗಾಡಿ ನೋಡೋಕೆ ಮಾತ್ರ ಲಾಸ್ಟ್ ಭಾರಿ ಕಾಣ್ತಾ ಇತ್ತು, ನೋಡ್ಬೋದು. ಈ ಥರ ಲೈಟ್ ಇದೆ ಗ್ಲಾಸಲ್ಲೆಲ್ಲ, ಆರ್ ಜಿ ಬಿ ಫ್ರಂಟು ಮಡ್ಗಾರ್ಡ್ ಎಲ್ಲ ಆರ್ ಜಿ ಬಿ ಲೈಟ್ ಚೆನ್ನಾಗಿತ್ತು. ಗಾಡಿ ರಿಮೋಟ್ ಬರುತ್ತೆ, ವೈರ್ಲೆಸ್ ಇದೆ. ಇದರಲ್ಲಿ ಮೊಬೈಲ್ ಬ್ಲೂಟೂತ್ ಕನೆಕ್ಟ್ ಮಾಡ್ಕೋಬೋದು, ಸಾಂಗ್ಸ್ ಪ್ಲೇ ಆಗುತ್ತೆ. ಅದರಲ್ಲಿ ಇನ್ಬಿಲ್ಟ್ ಸಾಂಗ್ಸ್ ಇರುತ್ತೆ, ಮೊಬೈಲಲ್ಲಿರೋ ಸಾಂಗ್ಸ್ ಹಾಕ್ಕೋಬೋದು. ಸ್ಪೀಕರ್ಸ್ ಕ್ವಾಲಿಟಿನೂ ಚೆನ್ನಾಗಿದೆ. ಮತ್ತು.
ಈ ಗಾಡಿ ನೋಡ್ಬೋದು ಯಾವ ಥರ ವರ್ಕ್ ಆಗುತ್ತೆ ಅಂತ. ಸ್ಟೇರಿಂಗ್ ರಿಮೋಟ್ ಕಂಟ್ರೋಲು ಚೆನ್ನಾಗಿತ್ತು. ವರ್ಕ್ ಬೇಗ ಬೇಗ ಆಗುತ್ತೆ, ಅಂದರೆ ನಮ್ಮ ಕಂಟ್ರೋಲ್ ಇರುತ್ತೆ. ಬೇಬಿ ಅಥವಾ ಅಲ್ಲಿ ಸ್ಟೇರಿಂಗ್ ವರ್ಕ್ ಮಾಡಿದ್ರೂ ರಿಮೋಟ್ ಕಂಟ್ರೋಲ್ ಜಾಸ್ತಿ ಇರುತ್ತೆ. ರಿಮೋಟ್ ಇಲ್ಲ ಅಂತಂದರೆ ಸ್ಟೇರಿಂಗ್ ಓಕೆ, ಆರಾಮಾಗಿ ಯೂಸ್ ಮಾಡ್ಕೋಬೋದು. ಈ ಗಾಡಿದು ಪ್ರೈಸ್ ಬಂದ್ಬಿಟ್ಟು ಎಂಟು ಸಾವಿರ ಆಗಿದೆ. ಅಂದರೆ ನಾವು ಫಸ್ಟ್ ನೋಡಿದ್ದು ಅದು ಯೆಲ್ಲೋ ಕಲರ್ ಗಾಡಿ ಹನ್ನೆರಡು ಸಾವಿರ ಹೇಳಿದರು ಅವರು. ಚೆನ್ನಾಗಿದೆ ರೇಟು. ಯಾರೆಲ್ಲ ಈ ವಿಡಿಯೋ ನೋಡಿದ್ರೆ ಇಷ್ಟ ಆದರೆ ಲೈಕ್ ಕೊಡಿರಿ, ಸಬ್ಸ್ಕ್ರೈಬ್ ಮಾಡಿಕೊಳ್ರಿ. ಇದೇ ಥರದ ವೀಡಿಯೋಸ್ನ ಬೇಕಾದ್ರೆ ಕಂಟಿನ್ಯೂ ಮಾಡ್ತೀನಿ ನಾನು. ಇದು ನಮ್ಮ ಅಳಿಯಾಗಂತ ತಗೊಂಡಿದ್ದು. ನಮ್ಮ ಅಳಿಯ ಮಾತ್ರ ಫುಲ್ ಖುಷಿ. ಚೆನ್ನಾಗಿದೆ ಗಾಡಿ, ಅವ್ನ ಬರ್ತಡೇ ಅಂತಲೇ ತಗೊಂಡಿದ್ದು. ನಮ್ಮ ಯೂಟ್ಯೂಬ್ ಚಾನಲ್ ನೇಮ್ ಬಂದ್ಬಿಟ್ಟು Abhilash d five ಅಂತ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.